ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ಇಂದಿನ ದಿನ ನಾನು ನನ್ನ ವಿಡಿಯೋದಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟಂತ ಇನ್ನೊಂದು ವಿಷಯವನ್ನ ತಂದಿದ್ದೀನಿ. ಏನು ಅಂತಂದ್ರೆ emotional control, ಅಂದ್ರೆ ಭಾವನೆಗಳ ಮೇಲಿನ ನಿಯಂತ್ರಣ. ಇದು ಮಕ್ಕಳಿಗಂತಲ್ಲ, ಪ್ರತಿಯೊಬ್ಬರಿಗೂ ಬೇಕಾಗುವಂತಹ ವಿಷಯವಾಗಿರುತ್ತೆ. ಅಂದ್ರೆ ಭಾವನೆಗಳ ಮೇಲಿನ ನಿಯಂತ್ರಣ ಅಂತ ಹೇಳಿದ್ರೆ ಸಂತೋಷ ಆದಾಗ, ತುಂಬಾ ದುಃಖ ಆದಾಗ ಅದನ್ನ ನಾವು ಹೇಗೆ ನಿಭಾಯಿಸ್ತೀವಿ, ಅದನ್ನ ನಿಭಾಯಿಸುವಲ್ಲಿ ಮಕ್ಕಳಿಗೆ ನಾವು ಹೇಗ್ ಕಲಿಸ್ಕೊಡ್ಬೇಕು, ಅದನ್ನ ಅವರು ಸರಿಯಾಗಿ ಕಲ್ತಿಲ್ಲ, ತನ್ನ ಭಾವನೆಗಳ ಮೇಲೆ ತನಗೆ ನಿಯಂತ್ರಣ ಇಲ್ಲ ಅಂತಂದಾಗ ಆಗುವ ಅನಾಹುತಗಳು ಎಂಥವ್ದು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಮೊದ್ಲಿಗೆ ಈ ವಿಡಿಯೋ ಮಾಡ್ಲಿಕ್ಕೆ ಕಾರಣ ಇಷ್ಟೇ, ನಾವು ದಿನಂಪ್ರತಿ ಪೇಪರ್ ಅಲ್ಲಿ ಓದ್ತಾ ಇರ್ತೀವಿ, ಮಕ್ಕಳು ಎಷ್ಟು ತಪ್ಪು ತಪ್ಪು ನಿರ್ಧಾರಗಳನ್ನ ಇವತ್ತು ತಗೊಂತಾ ಇದಾರೆ ಅಂದ್ರೆ ಅದಕ್ಕೆ ಕಾರಣ ನಾವು ಇರಬಹುದು, ಈ ಸೊಸೈಟಿ ಇರಬಹುದು, ಅಥವಾ ಮಕ್ಕಳಿಗೆ ನಾವು ಕಲಿಸದೇ ಇರುವಂತಹ ವಿದ್ಯೆ ಕೂಡ ಇರಬಹುದು. ಅದರಲ್ಲಿ ನಮ್ಮೆಲ್ಲರ ಪಾತ್ರ ತುಂಬಾ ದೊಡ್ಡದಿದೆ. ಮೊದ್ಲಿಗೆ ಇವಾಗ ಒಂದ್ ಮಗು ಅಪ್ಪ ಅಮ್ಮನ ಹತ್ರ ಮೊಬೈಲ್ ಕೇಳುತ್ತೆ, ಅವಾಗ ಅವ್ರು ಕೊಡ್ಸೋದಕ್ಕಾಗಲ್ಲ, ಕೆಟ್ಟ ನಿರ್ಧಾರ ತಗೊಳತ್ತೆ. ಇನ್ನೊಂದ್ ಮಗು ಬೈಕ್ ಕೇಳುತ್ತೆ, ಅದನ್ನು ಅವ್ರಿಗೆ ಕೊಡ್ಸೋದಕ್ಕಾಗಲ್ಲ, ಅದು ಕೂಡ ತನ್ನ ನಿರ್ಧಾರ ತುಂಬಾ ಕೆಟ್ಟ ನಿರ್ಧಾರವನ್ನ ತಗೊಂಡು ಅನಾಹುತವನ್ನ ಮಾಡ್ಕೊಳುತ್ತೆ. ಯಾರೋ ಆ ಹುಡುಗಿ ಒಂದ್ ಹೋಗ್ತಿರುತ್ತೆ, ಒಬ್ರು ಹುಡುಗಿ ಹೋಗ್ತಿರ್ತಾಳೆ, ರೋಡಲ್ಲಿ ಚುಡಾಯಿಸ್ತಾರೆ ಅವಳನ್ನ, ತುಂಬಾ ರೇಗಿಸ್ತಾರೆ. ಆವಾಗ ಅದನ್ನೇ ನೊಂದುಕೊಂಡು ಅದನ್ನು ಅವಳಿಗೆ ಆ ಸನ್ನಿವೇಶವನ್ನ ನಿಭಾಯಿಸಕ್ ಬರ್ದೆ ಆತ್ಮಹತ್ಯೆ ಮಾಡ್ಕೊಂತಾಳೆ. ಅಪ್ಪ ಅಮ್ಮ ಓದು, ಪರೀಕ್ಷೆ ಬರ್ತಾ ಇದೆ, ಎಕ್ಸಾಮ್ ಹತ್ರ ಬಂತು, ಮೊಬೈಲ್ ಜಾಸ್ತಿ ಯೂಸ್ ಮಾಡ್ಬೇಡ ಅಂತ ಹೇಳಿ ಬುದ್ಧಿ ಮಾತ್ ಹೇಳ್ತಾರೆ. ಆವಾಗ್ಲೂ ಕೂಡ ಆ ಮಗು ಇಂಥ ಕೆಟ್ಟ ನಿರ್ಧಾರವನ್ನ ತಗೊಳುತ್ತೆ. ಇದು ಒಂದು ಜಸ್ಟ್ ಒಂದೆರಡ್ ಮೂರು ಘಟನೆಗಳಿದು. ಇದು ದಿನಂಪ್ರತಿ ಅಲ್ಲಿ ಇಲ್ಲಿ ನಡೀತಾನೆ ಇದೆ. ಅದು ಈಗ ಕೂಡ ಜಾಸ್ತಿ ಆಗಿದೆ. ಯಾಕೆ ಹೀಗಾಗ್ತಿದೆ? ಇಲ್ಲಿ ಯಾರ ತಪ್ಪಿದು? ಮಕ್ಕಳು ಅಷ್ಟೊಂದು ವೀಕ್ ಮೈಂಡ್ ಯಾಕೆ ಆಗ್ತಿದ್ದಾರೆ ಅಂತ ನಾವು ಯೋಚನೆ ಮಾಡ್ಲೇಬೇಕು. ಕಾರಣ ಹುಡ್ಕಕ್ ಹೋದ್ರೆ ಹಲವಾರು. ಇದ್ರಲ್ಲಿ ನಾನು ಮೊದ್ಲಿಗೆ ಹೇಳ್ದೆ, ಮಕ್ಕಳನ್ನ ಬೆಳೆಸ್ತಿರುವಲ್ಲಿ ನಾವು ಮಾಡ್ತಿರೋ ಪೋಷಕರು ತಪ್ಪುಗಳು, ಅದರಲ್ಲಿ ಹಾಗೆ ಶಾಲಾ ಕಾಲೇಜುಗಳ ತಪ್ಪು ಕೂಡ ಇದೆ. ಪೋಷಕರ ತಪ್ಪು ಏನು ಅಂತ ಮೊದ್ಲಿಗೆ ಬರ್ತೀನಿ. ಮಕ್ಕಳು ಚಿಕ್ಕ ವಯಸ್ಸಲ್ಲೇ ಇರುವಾಗ ಅವರು ಕೇಳಿ ಕೇಳ್ದನ್ನೆಲ್ಲ ಕೊಡಿಸುವಂಥದ್ದು. ಅವರು ಕೇಳಿರ್ತಾರೆ, ಏನೋ ಒಂದು ವಸ್ತುವನ್ನ ಕೇಳ್ತಾರೆ, ನಾವು ಅದನ್ನ ಹಿಂದೆ ಮುಂದೆ ಯೋಚನೆ ಮಾಡದೆ ತಕ್ಷಣ ತಂದ್ಕೊಡೋದು. ಆ ಮಗುಗ್ ಅನ್ಸುತ್ತೆ, ನಾನು ಏನೇ ಕೇಳಿದ್ರು ನನಗ್ ಸಿಗತ್ತೆ ಅನ್ನೋದು ಒಂದ್ ಅರ್ಥ ಮಾಡ್ಕೊಳ್ಳುತ್ತೆ. ತಾಳ್ಮೆನೆ ಕಳ್ಸಿರಲ್ಲ. ತಾಳ್ಮೆ ಅಂತ ಹೇಳಿದ್ರೆ ಇವತ್ತು ಆ ಮಗು ಡಿಮ್ಯಾಂಡ್ ಮಾಡಿದಾಗ ಒಂದ್ ವಾರ ತಗೊಳ್ಳಿ, ಟೇಕ್ ಟೈಮ್ ಅಂದ್ರೆ ಆ ಮಗು ಗೊತ್ತಾಗುತ್ತೆ, ಇಲ್ಲ ನಾನು ಅಂದ ತಕ್ಷಣ ನನ್ಗಿನ್ನೇನು ಸಿಗಲ್ಲ ಅಂತ ಅದು ಮೈಂಡ್ ಫಿಕ್ಸ್ ಆಗುತ್ತೆ, ಆಯ್ತಾ? ಹಾಗೆ ಅತಿಯಾದ ಮುದ್ದು, ನನ್ ಮಗು ಬೈಬಾರ್ದು, ನನ್ ಮಗು ಕಷ್ಟ ಆಗ್ಬಾರ್ದು, ನಾನು ಅದಕ್ಕೆ ಏನೂ ಹೇಳ್ಬಾರ್ದು, ತುಂಬಾ ಅಂತ ಹೇಳ್ತಾರ ಸೂಕ್ಷ್ಮವಾಗಿ ಬೆಳೆಸೋದು. ಒಂದ್ ವಿಷಯ, ನಾವು ಹೆತ್ತವರು ನಮ್ಮ ಮಕ್ಳಿಗೆ ಬುದ್ಧಿ ಹೇಳೋದು, ಸಣ್ಣದಾಗಿ ತಪ್ಪು ಮಾಡಿದಾಗ ಅವ್ರನ್ನ ಶಿಕ್ಷಿಸುವಂತಹ, ಶಿಕ್ಷೆ ಕೊಡುವಂತಹ ರೈಟ್ಸ್ ನಮಗಿದೆ. ಆವಾಗ್ಲೇ ಅವರಿಗೆ ಸ್ವಲ್ಪ ಮನೆಯ ವಾತಾವರಣದಲ್ಲೇ ಅವರಿಗೆ ಸಣ್ಣ ಪುಟ್ಟ ಸಣ್ಣ ಅವಮಾನಗಳಾದಾಗ ಅವರು ಸೊಸೈಟಿಯಲ್ಲಿ ಹೋದಾಗ ಅದನ್ನ ದೊಡ್ಡದಾಗಿ ತಗೊಂಡು ಇಂತಹ ಕೆಟ್ಟ ನಿರ್ಧಾರಗಳನ್ನ ಅವರು ತಗೊಳ್ದಿಲ್ಲ. ಅಪ್ಪ ಬೈತಾರೆ, ಅಮ್ಮ ಬೈತಾರೆ, ಅಜ್ಜಿ ಬೈತಾರೆ, ಬುದ್ಧಿ ಮಾತು ಹೇಳ್ತಾರೆ, ಹೊಡಿತಾರೆ ಕೂಡ ಸಣ್ಣದಾಗಿ. ಶಿಕ್ಷೆ ಅಂದ ತಕ್ಷಣ ದೊಡ್ಡ ಮಟ್ಟದಲ್ಲ. ಆವಾಗ ಆ ಮಗುಗೇನಾಗತ್ತೆ, ಇದನ್ನೆಲ್ಲ ಕೇಳ್ತಾ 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 ಮುಂದೊಂದ್ ದಿವ್ಸ ಯಾರೋ ಪಕ್ಕದಲ್ಲಿ ರೋಡಲ್ಲಿ ಹೋದಾಗ ಯಾರೋ ಏನೋ ನನ್ಗಂದ್ರು ಅಂದ್ಬಿಟ್ಟು ಅದು ಮನ್ಸಿಗೆ ತಗೊಂಡು ತಪ್ಪು ನಿರ್ಧಾರವನ್ನ ಮಾಡೋದಿಲ್ಲ. ಹಾಗೆ ಇವತ್ ಕೇಳಿದ ತಕ್ಷಣ ಅದಕ್ಕೇನೋ ಸಿಗ್ಲಿಲ್ಲ ಅಂದ್ರೆ ಅದು ತಾಳ್ಮೆ ಕಲಿಯತ್ತೆ. ಓ, ನಮ್ಮಮ್ಮ ಇವತ್ ಕೊಡ್ಸಲ್ಲ, ನಮ್ಮಪ್ಪ ಇದನ್ನ ಕೊಡ್ಸಲ್ಲ, ನಾನ್ ಕಾಯ್ಬೇಕು, ಅದಕ್ಕೂ ಒಂದ್ ಟೈಮ್ ಬೇಕು ಅನ್ನೋದು ಕಲ್ಸ್ಕೊಳತ್ತೆ. ಹಾಗೆ ಶಿಕ್ಷಣ ಸಂಸ್ಥೆಗಳಿಗೆ ಬಂದ್ರೆ ನಾವು ಸ್ಕೂಲಲ್ಲಿ ಏನ್ ಮಾಡ್ತೀವಿ, ಬರೀ ಪಾಠಗಳನ್ನ ಹೇಳಿ ಮಗುಗೆ ಸಿಲೆಬಸ್ಸು, ಮಾರ್ಕ್ಸು ಇದ್ರ ಬಗ್ಗೆ ಮಾತ್ರ ಹೇಳಿ ಅದನ್ನ ಕಳಿಸ್ತೀವಿ. ಆದ್ರೆ ತಿಂಗಳಲ್ಲೋ ಒಂದು ವಾರದಲ್ಲೋ ಇಂತಹ ಒಂದು ಎಮೋಷನಲ್ ಕಂಟ್ರೋಲ್ಗೆ ಸಂಬಂಧಪಟ್ಟಂತಹ ವಿಷಯಗಳನ್ನ ಶಿಕ್ಷಕರು ಆ ಮಗುವಿನ ಜೊತೆ ಚರ್ಚೆ ಮಾಡಿದಾಗ ಅದಕ್ಕೂ ಹೆಲ್ಪ್ ಆಗುತ್ತೆ. ಆದ್ರೆ ನಮ್ದ್ರಲ್ಲಿ ಮಾರ್ಕ್ ತೆಗೆಸ್ಕೊಳ್ಳುವಷ್ಟು ಇಂಪಾರ್ಟೆನ್ಸು ಇಂತಹ ವಿಷಯಗಳಿಗೆ ಇನ್ನೂ ಬಂದಿಲ್ಲ. ಬ್ರಿಟಿಷರ ಕಾಲದಲ್ಲಿ ಏನೇನ್ ಶಿಕ್ಷಣ ಕೊಟ್ಟು ಹೋದ್ರು ಅದನ್ನೇ ನಾವು ಫಾಲೋ ಮಾಡ್ಕೊಂಡ್ ಬರ್ತಿದೀವಿ. ಇವೆಲ್ಲವೂ ಬೇಕು. ಇಂಥ ಇನ್ಸಿಡೆಂಟ್ಗಳು ದಿನಕ್ಕೊಂದಂತ ನಡೀತಿರುವಾಗ ನಾವು ಬದಲಾವಣೆ ಮಾಡ್ಕೊಳ್ಳೋಕ್ ಯಾಕೆ ಹೋಗ್ತಾ ಇಲ್ಲ? ಅದೇ ನನಗೆ ಅರ್ಥ ಆಗ್ತಾ ಇಲ್ಲ. ಇದನ್ನು ಸ್ಕೂಲಲ್ಲಿ ಕೂಡ ಕಲಿಸ್ಬೋದಲ್ವಾ? ಈ ಭಾವನೆಗಳ ಮೇಲಿನ ಹಿಡಿತ ಹೇಗ್ ಸಾಧಿಸ್ಬೇಕು, ಇದನ್ನ ಹೇಗ್ ನಿಭಾಯಿಸೋದು, ಒಂದು ಪರಿಸ್ಥಿತಿ, ಕಷ್ಟದ ಪರಿಸ್ಥಿತಿ ಬಂದಾಗ ಅದನ್ನ ಹೇಗ್ ತಗೋಬೇಕು ಅನ್ನೋದನ್ನ ಇಂಥ ಒಂದು ಇನ್ಸಿಡೆಂಟ್ ಅನ್ನ ಅವ್ರಿಗೆ ತೋರಿಸಿ, ನೋಡಿ ಹೀಗಾಗಿದೆ, ನಿಮ್ಮ ಜೀವನದಲ್ಲೂ ಈ ತರ ಆದಾಗ ನಾವು ಹೇಗೆ ಅದನ್ನ ಫಾಲೋ ಮಾಡ್ಬೇಕು ಅನ್ನೋದನ್ನ ಕಲಿಸಿದಾಗ ಮಗು ಗಟ್ಟಿ ಆಗತ್ತೆ. ಇದ್ರಲ್ಲಿ ನಮ್ಮ ತಪ್ಪು ಇದೆ, ಸಮಾಜದ ತಪ್ಪು ಇದೆ, ಹಾಗೆ ಶಾಲಾ ಕಾಲೇಜ್ಗಳ ತಪ್ಪು ಕೂಡ ಖಂಡಿತ ಇದೆ. ಸೊ ಹಾಗಾಗಿ ಇಂತಹ ಅನಾಹುತಗಳು ಮುಂದೆ ಮುಂದೆ ನಡೆದಿರೋ ತರ ಎಚ್ಚೆತ್ಕೊಳ್ಳೋಣ. ನಮ್ಮ ಮಕ್ಕಳನ್ನ ಅತೀ ಸೂಕ್ಷ್ಮವಾಗಿ ಬೆಳೆಸೋದನ್ನ ನಿಲ್ಸೋಣ. ಸಣ್ಣ ಸಣ್ಣ ಅವಮಾನಗಳಾದ್ರೆ ಅದು ಅವಮಾನ ಅಲ್ಲ, ಜೀವನ ಪಾಠ ಅಂತ ಹೇಳಿ ಅದಕ್ಕೆ ಮನವರಿಕೆ ಮಾಡೋಣ. ಸಣ್ಣದಾಗಿ ಶಿಕ್ಷಕರು ಬೈದ್ರೆ ಅದೇ ದೊಡ್ಡ ತಪ್ಪಲ್ಲ, ಅವ್ರು ಯಾಕೆ ಹೇಳ್ತಾರೆ, ಬುದ್ಧಿ ಮಾತನ್ನ ಯಾಕೆ ಹೇಳ್ತಾರೆ ಅನ್ನೋದನ್ನ ನಾವು ಮಕ್ಕಳಿಗೆ ತಿಳಿಸ್ಕೊಡೋಣ. ಹಾಗೆ ಇನ್ನೊಂದು ವಿಷಯ ನಾನು ಹೇಳ್ಬೇಕು ಅಂತಂದ್ರೆ, ಇದು ದುಃಖದ ವಿಷಯ ಆಯ್ತು. ದುಃಖವನ್ನ ಅಂದ್ರೆ ಆಗ್ತಿರೋ ತನ್ನ ಮನ್ಸಿಗಾದ ನೋವನ್ನ ಅದಕ್ಕೆ ನಿಭಾಯಿಸೋಕ್ ಆಗದೆ ಮಾಡ್ಕೊಳ್ಳೋ ಅನಾಹುತ ಆಯ್ತು. ಹಾಗೆ ತುಂಬಾ ಸಂತೋಷ ಆದಾಗ ಕೂಡ ತುಂಬಾ ಮಕ್ಳು ಎಡವಟ್ ಮಾಡ್ಕೊಂತಾರೆ. ಹೇಗೂ ಅಂತ ಹೇಳಿದ್ರೆ, ಏನೋ ತಮ್ಗೆ ತುಂಬಾ ಖುಷಿ ಆಗಿದೆ, ಅವಾಗ ಏನ್ ಮಾಡ್ತಾರೆ, ಪಾರ್ಟಿ ಹೋಗೋದು, ಆಲ್ಕೋಹಾಲ್ ತಗೊಳ್ಳೋದು, ಆಮೇಲೆ ಲಾಂಗ್ ಡ್ರೈವ್ ಹೋಗೋದು, ಸ್ಪೀಡ್ ಆಗಿ ಹೋಗಿ ತಮ್ಮ ಜೀವಕ್ಕೆ ಅಪಾಯ ಮಾಡ್ಕೊಳ್ಳೋದು, ಅದು ಕೂಡ ಒಳ್ಳೇದು ಅಲ್ಲ. ಅತಿ ಸಂತೋಷ ಆದಾಗ ಕೂಡ ಅದು ನಿಭಾಯಿಸೋದು ಕಲಿಬೇಕು, ಅತಿ ದುಃಖ ಆದಾಗ ಕೂಡ ನಾವು ನಿಭಾಯಿಸೋದನ್ನ ಮಕ್ಕಳಿಗೆ ಕಲಿಸ್ಬೇಕು. ಅದೇ ಜೀವನ ಪಾಠ. ಕೇವಲ ಪಾಠವನ್ನ ಓದಿ ಸಿಲೆಬಸ್ ಕಂಪ್ಲೀಟ್ ಮಾಡಿ ಮಾರ್ಕ್ಸ್ ತಗೊಂಡ ತಕ್ಷಣ ಏನು ಸಾಧ್ಯ ಆಗೋದಿಲ್ಲ. ಈ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಹೇಳ್ತಾರಲ್ಲ, ಅಂಶಗಳನ್ನ ನಾವು ಕಲಿಸ್ಬೇಕಾಗತ್ತೆ. ಸೊ ಹಾಗಾಗಿ ನಾನು ಈ ವಿಡಿಯೋವನ್ನ ಮಾಡಿದ್ದೀನಿ. ಕೊನೆಯಲ್ಲಿ ಹೇಳ್ಬೇಕು ಅಂದ್ರೆ, ಕನ್ಕ್ಲೂಷನ್ ಬರ್ಬೇಕಂದ್ರೆ, ಇಂತಹ emotional control, ಭಾವನೆಗಳ ಮೇಲಿನ ನಿಯಂತ್ರಣ ಸಾಧಿಸುವಲ್ಲಿ ನಾವು ಮಕ್ಳಿಗೆ ಸಣ್ಣ ವಯಸ್ಸಲ್ಲೇ ಹೇಳ್ಕೊಡ್ಬೇಕಾಗತ್ತೆ. ಅವರ ತಾಳ್ಮೆಗೆ ನಾವು ಒಂದು ಪ್ರಸಂಗವನ್ನ ಒಡ್ಬೇಕಾಗತ್ತೆ. ಅಂದ್ರೆ ಅವ್ರ ತಾಳ್ಮೆಗೆ, ಅವ್ರ ತಾಳ್ಮೆಯಿಂದ ಬದುಕೋದನ್ನ ನಾವು ಸಣ್ಣ ವಯಸ್ಸಲ್ಲೇ ಹೇಳ್ಕೊಡ್ಬೇಕಾಗತ್ತೆ. ಹಾಗೆಯೇ ಇಲ್ಲಿ ಶಿಕ್ಷಕರ ಪಾತ್ರ ಕೂಡ ದೊಡ್ಡದಾಗಿರುತ್ತೆ. ನಾವು ಅದನ್ನ ಸ್ಕೂಲಲ್ಲಿ ಕೂಡ ಮಕ್ಕಳಿಗೆ ಉದಾಹರಣೆ ಸಮೇತ ಒಂದು ವಿಡಿಯೋನು ಯಾವ್ದ್ರ ಮೂಲಕನಾದ್ರೂ ಅವ್ರಿಗೆ ಮನವರಿಕೆ ಮಾಡ್ಬೇಕು. ಇಂಥ ಪರಿಸ್ಥಿತಿ ಬಂದ್ರೆ ಹೀಗಿರ್ಬೇಕು, ಈ ತರ ನಾವು ಲೈಫಲ್ಲಿ ಲೀಡ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ಬೇಕಾಗತ್ತೆ. ಸೊ ಇದೆಲ್ಲ ಮಾಡಿದಾಗ ಮಕ್ಕಳು ಕೂಡ ಗಟ್ಟಿ ಆಗ್ತಾರೆ, ಮಕ್ಕಳಿಗೂ ಪರಿಸ್ಥಿತಿನ ಎದುರಿಸುವಂತಹ ಶಕ್ತಿ ಬರುತ್ತೆ. ಸೊ ಹಾಗಾಗಿ ಈ ವಿಡಿಯೋವನ್ನ ಮಾಡಿದ್ದೀನಿ. ಈ ವಿಡಿಯೋವನ್ನ ನೋಡ್ದಂತ ನಿಮ್ಮೆಲ್ರಿಗೂ ಧನ್ಯವಾದವನ್ನ ಹೇಳ್ತಿದ್ದೀನಿ. Thank you so much.